ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ಐದು ಇವತ್ತು ನಮ್ಮ ಪಪ್ಪನ ಬಗ್ಗೆ ಮಾತಾಡೋಣ ಅಂತ ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ. ಅಪ್ಪ ಮಿಸ್ you, ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ನಮ್ಮ ಪಪ್ಪನ. ನನ್ನ ಮೊದಲ ಹೀರೋನೇ ನನ್ನ ಅಪ್ಪ. ಅವ್ರ ಬಗ್ಗೆ ನಾವು ಎಷ್ಟು ಮಾತಾಡಿದ್ರು ತಂದೆ ಅನ್ನೋ ಪದಕ್ಕೆ ತುಂಬಾ ಒಂದು ಗೌರವ ಪ್ರಾಮುಖ್ಯತೆ ಎಲ್ಲ ಇದೆ. ಆದರೆ ಆ ಪುಣ್ಯ ನನಗಿಲ್ಲ. ನನ್ನ ಅಪ್ಪನ ತುಂಬಾ ಬೇಗನೆ ಕಳ್ಕೊಂಬಿಟ್ಟೆ ನಾನು. ಬೇಗ ಅಂದರೆ ಇಪ್ಪತ್ತೈದು ವರ್ಷಕ್ಕೆ ನಾನು ನಮ್ಮಪ್ಪನ ಕಳ್ಕೊಂಬಿಟ್ಟೆ. ಇಪ್ಪತ್ತೈದು ವರ್ಷ ಆಗಿದೆ ನಮ್ಮಪ್ಪ ತೀರೋಗಿ. ತುಂಬ ಅಂದರೆ ತುಂಬಾ ಅವರು ಇದಾಗ್ಬಿಡ್ತಾನೆ. ಏನಾರು ಅವ್ರನ್ನ ನೆನೆಸ್ಕೊಂಬಿಟ್ರು ಅಂದರೆ ತುಂಬಾ ಅಳು ಬಂದ್ಬಿಡುತ್ತೆ. ತುಂಬ ನಮ್ಮ ಪಪ್ಪನ ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕೋ ಇವತ್ತು ಅವ್ರ ಬಗ್ಗೆ ನಾನು ವೀಡಿಯೋ ಮಾಡಬೇಕು ಅನ್ನಿಸ್ತು, ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಿತ್ತು, ಅದಕ್ಕೆ ಮಾಡಿದೆ. ಬೆಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಅಪ್ಪ ಮೊದಲ ಹೀರೋ. ನನಗೂ ಅಷ್ಟೇ ನನ್ನಪ್ಪ ಮೊದಲನೇ ಹೀರೋ. ಹಾಗೆ ನನ್ನಪ್ಪನ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಆ ಮನುಷ್ಯ ಇರೋವರೆಗೂ ಬೆಲೆ ಗೊತ್ತಾಗಲ್ಲ, ಕಳ್ಕೊಂಡಾಗ ಬೆಲೆ ಕೊಡ್ತಾರೆ. ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ನನ್ನ ನಾನು ಮೂರನೇ ಕ್ಲಾಸ್ ಇರಬೇಕಾದ್ರೇ ನನ್ನ ತಂದೆನ ನಾನು ದೂರ ಆಗಿದ್ದು. ಹಾಗಾಗಿ ನನಗೆ ಅವ್ರ ಮುಖ ಅಷ್ಟು ನಾನು ಅವರ ಫೇಸ್ ಫೇಸ್ ನಾನು ಜಾಸ್ತಿ ನೋಡೋಕ್ಕೆ ನನಗೆ ಆಗಲಿಲ್ಲ. ಯಾಕಂದರೆ ಬೆಳೀತಾ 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 ನನ್ನ ಅಜ್ಜಿ ಮನೇಲಿ ಬೆಳೆದೆ. ಮತ್ತು ಸ್ವಲ್ಪ ಕಾರಣಾಂತರದಿಂದ ನನ್ನ ಅಪ್ಪನ ಜೊತೆ ನಾನು ಜಾಸ್ತಿ ಬೆರೆಯೋಕ್ಕಾಗಲಿಲ್ಲ. ತುಂಬಾ ನಮ್ಮಪ್ಪ ನನ್ನನ್ನು ತುಂಬಾ ಇಷ್ಟಪಡ್ತಿದ್ರು, ತುಂಬಾ ರೆಸ್ಪೆಕ್ಟ್ ಕೊಡ್ತಿದ್ರು, ತುಂಬಾ ಬೆಲೆ ಕೊಡ್ತಿದ್ರು. ನನ್ನ ಅಂದರೆ ನಮ್ಮಪ್ಪನಿಗೆ ತುಂಬಾ ಅಚ್ಚುಮೆಚ್ಚು ಮಗಳು ಅಂತಲೇ ನಾನು ಹೇಳ್ಬೋದು. ನಮ್ಮಪ್ಪನ ಕಂಡ್ರು ಅಷ್ಟೇ. ಆಮೇಲೆ ಸಿಕ್ಕಾಪಟ್ಟೆ ಹೆದರ್ತಿದ್ದೆ ನಮ್ಮಪ್ಪನಿಗೆ. ನಮ್ಮಪ್ಪನ ಜೊತೆ ಕೂತ್ಕೊಳ್ಳೋಕ್ಕೇ ಭಯ ಆಗ್ತಿತ್ತು. ಇಡೀ ಇಡೀ ಊರು ಹೆಣ್ಮಕ್ಳೇ ಹೆದರ್ತಿದ್ರು ನಮ್ಮಪ್ಪನಿಗೆ. ಅಣ್ಣೆ ಸ್ವಾಮಿ ಅಂತಂದ್ರೇ ಸಾಕು, ಹೆಣ್ಮಕ್ಳು ಈಚೆ ಕೂತಿರೋರೆಲ್ಲ ಒಳಗೋಗಿ ಕೂತ್ಕೊಂಡ್ಬಿಡ್ತಿದ್ರು. ಅಷ್ಟು ಹೆದರ್ತಿದ್ರು ಹೆಣ್ಮಕ್ಳು. ಹೆಂಗಸ್ರೇ ಆಗಲಿ, ಚಿಕ್ಕ ಮಕ್ಕಳೇ ಆಗಲಿ, ದೊಡ್ಡವರೇ ಆಗಲಿ, ನಮ್ಮ ಪಪ್ಪಂಗೆ ತುಂಬಾ ಗೌರವ ಕೊಡ್ತಿದ್ರು ನಮ್ಮೂರಲ್ಲಿ. ಅಷ್ಟೇ ಒಂದು ರೆಸ್ಪೆಕ್ಟ್ ಇತ್ತು. ದೊಡ್ಡವರಿಂದ ಚಿಕ್ಕವ್ರವರೆಗೂ ನಮ್ಮಪ್ಪನ ಕಂಡ್ರೆ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿನೇ ಇತ್ತು. ಅಷ್ಟು ಒಂದು ವ್ಯಕ್ತಿ. ಮತ್ತು ಹಾಗೆ ತುಂಬಾ ದೇವ್ರ ಭಕ್ತಿ ಭಕ್ತಿ ಜಾಸ್ತಿ. ಮತ್ತು ನೋಡಿ, ಅವರ ದೇವರ ಒಂದು ಭಕ್ತಿಯಿಂದನೇ ಅವರು ಸಹ ತೀರೋಗ್ಬೇಕಾದ್ರೆ ಅವ್ರು ಇಷ್ಟಪಡೋಂಥ ಆರಾಧ್ಯ ದೈವ ದೇವಸ್ಥಾನದ ಹತ್ರ ಕೆಂಗಣೇಶ್ವರ ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು ನಿಮಗೆ. ಅವ್ರು ತೀರೋಗಿದ್ದು ಜಾಗನೂ ದೇವಸ್ಥಾನ ಬಾ ಮುಂಭಾಗದಲ್ಲೇ ಅವ್ರು ತೀರೋಗಿದ್ದು. ಎಲ್ಲದಕ್ಕೂ ಅದೃಷ್ಟ ಅಂತ ಹೇಳ್ಬೋದು ನಮ್ಮ ತಂದೆ. ಮತ್ತು ಹಾಗೆ ನಮ್ಮ ಮನೇಲಿ ಮನೆಗೆ ಮಾರಿ ಆದರೂ ಊರಿಗೆ ಉಪಕಾರಿ ಅಂತ ನಮ್ಮ ತಂದೆ ಮನೇಲಿ ಹೇಗಿರ್ತಿದ್ರು ಅದು ಲೆಕ್ಕ ನೆಕ್ಸ್ಟು. ಆದರೆ ಊರಿಗೆ ಮಾತ್ರ ಒಳ್ಳೆ ಹೀರೋ ಅಂತಲೇ ಹೇಳ್ಬೋದು ನಮ್ಮಪ್ಪ. ಅಷ್ಟು ಒಂದು ಆ ಹೆಣ್ಮಕ್ಳಿಗೆ ರೆಸ್ಪೆಕ್ಟು, ಒಳ್ಳೆ ಕೆಟ್ಟದ್ದು ಎಲ್ಲಿರುತ್ತೆ ಅಲ್ಲಿ ನಮ್ಮಪ್ಪ ಇರ್ತಿದ್ರು. ಯಾಕಂದರೆ ಕೆಟ್ಟದ್ದು ಅನ್ನೋದು ಎಲ್ಲೂ ನಡೆಯೋಕ್ಕೆ ಬಿಡ್ತಿದ್ದಿಲ್ಲ. ಯಾರ ಮನೇಲಿ ಜಗಳ ಆಗಲಿ ತಾಪತ್ರೆ ಆಗಲಿ, ಎಲ್ಲಿ ಏನೋ ಒಂದು ಅನಾಹುತ ಆಗಿದೆ ಅಂದರೆ ಆ ಜಾಗದಲ್ಲಿ ನಮ್ಮ ತಂದೆ ಇರ್ತಿದ್ರು. ತುಂಬಾ ಒಂದು ರೆಸ್ಪೆಕ್ಟ್ ಗೌರವ ನಮ್ಮ ಪಪ್ಪಂಗೆ ಕೊಡ್ತಿದ್ರು. ಇವತ್ತಿಗೂ ನಾವು ಊರಿಗೆ ಹೋದರೆ ಅಣ್ಣಸ್ವಾಮಿ ಮಕ್ಕಳು ಅಂತಲೇ ಕರೀತಾರೆ ಹೊರತು ನಮ್ಮ ಅಜ್ಜಿ ತಾತನ ಹೆಸ್ರು ಹೇಳಲ್ಲ. ಅಣ್ಣಸ್ವಾಮಿ ಹೆಂಡ್ತಿ ಬಂದ್ಲು ಅಂತಲೇ ಹೇಳ್ತಾರೆ, ಅಣ್ಣಸ್ವಾಮಿ ಮಗಳು ಬರ್ತಾರೆ ಅಂತ ಹೇಳ್ತಾರೆ. ಅಷ್ಟು ಒಂದು ರೆಸ್ಪೆಕ್ಟ್ ಕೊಡ್ತಾರೆ. ಅವ್ರು ತೀರೋಗಿ ಇಪ್ಪತ್ತೈದು ವರ್ಷ ಆದ್ರೂ ಅವ್ರ ನೇಮ್ಗೆ ಇವತ್ತು ಒಂದು ಗತ್ತಿದೆ. ಅದು ಎಷ್ಟು ಹೆಮ್ಮೆ ಆಗುತ್ತೆ ಅಂದರೆ ನಮಗೆ ತುಂಬಾ ಖುಷಿಯಾಗುತ್ತೆ. ಏನು ಮಾಡೋಕ್ಕಾಗುತ್ತೆ, ಅವ್ರನ್ನ ಬೇಗನೆ ಕಳ್ಕೊಂಬಿಟ್ವಿ. ತುಂಬಾ ಬೇಜಾರಾಗ್ತಿದೆ ಫ್ರೆಂಡ್ಸ್ ಅವರು. ಯಾಕಂದರೆ ಅಪ್ಪ ಎಲ್ಲ ಹೆಣ್ಮಕ್ಳಿಗೂ ಅಪ್ಪ ಇದ್ರೇ ನಾವು ಏನು ಹೇಳ್ಕೊಳಕ್ಕಾಗಲ್ಲ, ಅದನ್ನೆಲ್ಲ ನಾವು ಅಪ್ಪನ ಹತ್ರ ಹೇಳ್ಕೊಬೋದು. ಏನೇ ಆದರೂ ಕಷ್ಟ ಅಂದರೆ ಜೊತೆಗೆ ನಿಂತ್ಕೊಳ್ಳೋನೇ ಅಪ್ಪ. ಅವರೆಲ್ಲ ಇವತ್ತು ನನಗೆ ಎಷ್ಟು ಏನೋ ಇದ್ದಕ್ಕಿದ್ದಂಗೆ ತುಂಬಾ ಅಂದರೆ ಅವ್ರನ್ನ ನೆನೆಸ್ಕೊಂಡು ಎಷ್ಟೋ ದಿನ ಅತ್ತಿದ್ದುಂಟು. ನಮ್ಮ ಅಪ್ಪ ಇದ್ದಿದ್ದರೆ ನಾವು ಹೇಗಿರ್ತೀವಿ, ಯಾಕಂದರೆ ಅಮ್ಮ ಇರ್ಬೋದು ತಮ್ಮ ಇರ್ಬೋದು, ಎಷ್ಟೇ ಇದ್ದರೂ ಅಪ್ಪ ಜೊತೆಗಿದ್ದಂಗೆ ಆಗಲ್ಲ ಹೆಣ್ಮಕ್ಳಿಗೆ. ಆ ಕಷ್ಟ ಹೇಳ್ಕೊಳ್ಳೋಕ್ಕೆ ಅಪ್ಪನೇ ಇರೋದು. ಒಂದು ಏನೇ ಆಗಲಿ ನಾನು ತುಂಬ ಜನನ ನೋಡಿ ಅತ್ತಿದ್ದು ಉಂಟು ನಾನು, ನಂಗೆ ಅಪ್ಪ ಇಲ್ವಲ್ಲ ಅಪ್ಪ ಇಲ್ವಲ್ಲ ಅಂತ ಅತ್ತಿದ್ದು ಉಂಟು. ನಾನು ಇವಾಗಲೂ ಅಳ್ತೀನಿ. ನನಗೇನಾದ್ರು ತುಂಬಾ ಬೇಜಾರಾದರೆ ನನ್ನಪ್ಪ ಇದ್ದಿದ್ದರೆ ಹೇಗಿರ್ತಿತ್ತು ಅಂತಲೇ ಎಷ್ಟೋ ಸಲ ಇದು ಮಾಡ್ಕೊಂಡಿದ್ದು ಉಂಟು. ಎಷ್ಟೋ ಸಲ ಸಫರ್ ಪಟ್ಟಿದ್ದೀನಿ. ಅಂದರೆ ಆದರೆ ನಾನು ಅವ್ರನ್ನ ಬುದ್ಧಿ ಮ ನೋಡೋಕ್ಕಿಂತ ಮುಂಚೆಯೇ ಅವರು ತೀರೋದ್ರು ಅಂತ ಕಳ್ಕೊಂಬಿಟ್ವಲ್ಲ ಅಂತ ಒಂದು ಬೇಜಾರು. ಮತ್ತು ಹಾಗೆ ನಮ್ಮಪ್ಪನ ಅಚ್ಚುಮೆಚ್ಚಿನ ಮಗಳು ನಾನು. ನಮ್ಮ ನಮ್ಮಮ್ಮ ಏನಾದ್ರು ನನ್ಗೆ ಹೊಡೆದ್ರೆ ಆಗಲಿ, ಮತ್ತು ಎಲ್ಲೇ ಹೋದರೂ ಅಷ್ಟೇ ನನಗೆ ಏನಾದ್ರು ತೊಗೊಂಡು ಬರೋದೇ ಆಗಲಿ, ಆಲ್ಮೋಸ್ಟು ನನಗೆ ಬುದ್ಧಿ ತಿಳಿದಾಗ್ಲಿಂದ ನನಗೆ ಒಂದು ಜ್ಞಾಪಕ ಶಕ್ತಿ ಇರೋದಷ್ಟೇ. ನಮ್ಮಪ್ಪ ಏನೇ ಒಂದು ತಿಂಡಿ ತರೋದ್ರೆ ಆಗಲಿ ಫಸ್ಟು ನನಗೆ, ಆಮೇಲೆ ಒಂದು ಏನೇ ಒಂದು ವ್ಯವಹಾರಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ ನನ್ನ ಕೈಯಿಂದಲೇ ಮುಟ್ಟಿ ಅಮೌಂಟ್ ಇಸ್ಕೊತಿದ್ರು. ಆಮೇಲೆ ಅವರು ಡ್ಯೂಟಿ ಮುಗಿಸ್ಕೊಂಡು ಒಂದೊಂದ್ಸಲ ಲೇಟ್ ಆಗ್ತಿತ್ತು, ಫ್ರೆಂಡ್ಸು ಪಾರ್ಟಿ ಅಂತೆಲ್ಲ ಮುಗಿಸ್ಕೊಂಡು ಬರೋರಿಗೆ ಹನ್ನೆರಡು ಗಂಟೆ ಆಗ್ತಿತ್ತು. ಅವಾಗೆಲ್ಲ ಎದ್ದು ಮಾತಾಡ್ಸೋದಾಗಲಿ ಏನಾರು ತಂದಿದ್ದು ತಿನ್ನಿಸಿ ಮಲಗಿಸ್ತಿದ್ರು. ಹನ್ನೆರಡು ಗಂಟೆ ಆದರೂ ಅಮ್ಮ ಎಚ್ಚರ ಆಗ್ತಿದ್ರು. ಆಮೇಲೆ ನಂಗೊಂದು ಏಟು ಹೊಡಿಯೋಕೆ ಬಿಡ್ತಿದ್ದಿಲ್ಲ ನಮ್ಮಪ್ಪ, ತುಂಬಾ ಕೇರ್ ಮಾಡ್ತಿದ್ರು. ನನಗೇನಾರು ಹೊಡೆದೈತೆ ನಮ್ಮಮ್ಮ ಅಂತಂದರೆ ಅವತ್ತಿಡೀ ನಮ್ಮಮ್ಮಂಗೆ ಏಟು, ಜ್ಞಾನ ತಪ್ಪಿಸೋ ಮಟ್ಟಿಗೂ ಹೊಡಿತಿದ್ರು ನಮ್ಮಪ್ಪ ನಮ್ಮಮ್ಮಂಗೆ ನನಗೇನಾರು ಹೊಡೆದ್ರೆ. ಮತ್ತು ಏನೇ ಕೆಲಸನೂ ನಮ್ಮಪ್ಪ ಇದ್ದಾಗ ನಮ್ಮಮ್ಮ ಮಾಡಿಸ್ತಿದ್ದಿಲ್ಲ. ನಮ್ಮಪ್ಪ ಆ ಕಡೆ ಈ ಕಡೆ ಹೋದ್ಮೇಲೆ ಕೆಲಸ ಮಾಡಿಸ್ತಿದ್ರು. ಅದನ್ನು ಹೇಳೋಂಗಿಲ್ಲ, ಯಾಕಂದರೆ ನಮ್ಮಿಂದ ಅಮ್ಮ ಏಟು ತಿಂತಾರೆ ಅಂತ ನಾವು ಅದನ್ನು ಹೇಳೋಕೆ ಹೋಗ್ತಿದ್ದಿಲ್ಲ. ತುಂಬಾ ಒಂದು ಅಪ್ಪ ತುಂಬಾ ಇಷ್ಟಪಡ್ತಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಅವರಿಗೆ ಸ್ಲೋ ಹೊಡೀತು. ಫಸ್ಟ್ ಒಂದ್ಸಲ ಹೊಡೀತು, ಎರಡನೇ ಎರಡು ಸಲ ಹುಷಾರು ಮಾಡಿದ್ವಿ. ಮೂರನೇ ಸಲ ತುಂಬಾ ಜಾಸ್ತಿ ಆಗ್ಬಿಡ್ತು ಸ್ಲೋ ಹೊಡೆದ್ಬಿಟ್ಟು. ಹಾಗಾಗಿ ಅವ್ರು ಏನು ಮಾಡಿದ್ರು, ನಮಗೆ ತೊಂದರೆ ಆಗಬಾರ್ದು ಅಂತಂದ್ಬಿಟ್ಟು ಅವ್ರ ಅಕ್ಕನ ಮನೆಗೆ ಸೇರ್ಕೊಂಬಿಟ್ರು. ಹಾಗಾಗಿ ಅಪ್ಪನ ಜೊತೆ ಜಾಸ್ತಿ ಅಟ್ಯಾಚ್ ನಂಗೆ ಇರೋಕ್ಕಾಗಲಿಲ್ಲ. ಅವರು ನಾನು ಹುಟ್ಟೂರಲ್ಲೇ ನಾನು ಸಾಯಬೇಕು, ನಾನು ಅಲ್ಲೇ ಇರಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಅವರು ಅವ್ರ ಹುಟ್ಟೂರಲ್ಲೇ ಬಂದರು. ನಾನು ಹಾಗೆ ನಾವು ಅಜ್ಜಿ ಜೊತೆ ಸ್ಲೋ ಕೊಡ್ದಿದ್ದು ಅಂತ ಅಂದ್ಬಿಟ್ಟು ಇನ್ನು ಅವ್ರಿಗೆ ಬಲದ ಕೈ ಸ್ವಾಧೀನ ಹೋಗ್ಬಿಡ್ತು. ಬಲದ ಕೈ ಬಲದ ಕಾಲು ಎರಡು ಸ್ವಾಧೀನ ಹೋಗಿ ಪಾಪ ಎಡದ ಕೈಯಲ್ಲೇ ಅದು ಊಟ ತಿಂಡಿ ಎಲ್ಲ ನಡೀತಾಯಿತ್ತು. ತುಂಬಾ ನೋವು ತಿಂತಿದ್ರು. ನಾವು ಎಷ್ಟು ಸಾಧ್ಯನೋ ಎರಡು ಸಲ ಮೆಡಿಷನ್ ಕೊಡಿಸು ಸರಿ ಮಾಡಿದ್ವಿ. ಮತ್ತು ಅದೇ ಪ್ರಕಾರ ಆಯಿತು. ಹಾಗಾಗಿ ಅವರು ನಾನು ಸತ್ತರೂ ಅಲ್ಲೇ ಇರಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಅವರು ಬಂದುಬಿಟ್ರು. ಬಂದಮೇಲೆ ನಾನು ನಾವು ಅವ್ರ ಜೊತೆ ಜಾಸ್ತಿ ಬೆರೀಲಿಕ್ಕಾಗಲಿಲ್ಲ. ಜಾಸ್ತಿ ಅಜ್ಜಿ ಮನೆಯಲ್ಲೇ ಇದ್ದಿದ್ದೇ ವಿನಃ ಅಪ್ಪನ ಎಲ್ಲೋ ಒಂದೊಂದ್ಸಲ ನೋಡಿರೋ ಲೆಕ್ಕಾಚಾರ ನಾನು. ಆಮೇಲೆ ಅವ್ರು ತೀರೋದಾಗಲೂ ನಮಗೆ ನಮ್ಮ ಅಜ್ಜಿ ಊರಲ್ಲಿ ನಮ್ಮ ರಿಲೇಟಿವ್ದು ಮದುವೆ ಆಯಿತು, ನಾವು ಅಲ್ಲಿದ್ವಿ. ಅವರು ತೀರೋದ್ಮೇಲೆ ಅದು ಒಂದೇ ದಿನಕ್ಕೆ ಹೆಣ ಇಡಬಾರ್ದು ಅನ್ನೋ ಲೆಕ್ಕಾಚಾರದಲ್ಲೂ ನಮಗೆ ತಿಳಿಸ್ದಂತೆ ನಮ್ಮ ರಿಲೇಟಿವ್ಗಳು ಮಣ್ಣು ಮಾಡಿಬಿಟ್ರು. ತುಂಬಾ ಬೇಜಾರು. ಯಾಕಂದರೆ ಆವಾಗೆಲ್ಲ ಇದು ಫೋನ್ ಕಾಂಟ್ಯಾಕ್ಟ್ ಎಲ್ಲ ಇರ್ತಿದ್ದಿಲ್ಲ. ಇದು ಏನಪ್ಪ ಲೆಟ್ ಡೈರಿ ಬರಿ ಲೆಟ್ರು ಅದು ಪೋಸ್ಟ್ ಮ್ಯಾನಲ್ಲಿ ಬರಬೇಕಾಗಿತ್ತು. ಹಾಗೆ ನಮಗೆ ಕಾಗದ ಬಂದು ತಲುಪಿದ್ದು ಮೂರು ದಿನಕ್ಕೆ. ಅಷ್ಟರೊಳಗೆ ನಮ್ಮ ತಂದೆ ತೀರೋಗಿ ಅದು ಒಪ್ಪ ಎಲ್ಲ ಆಗೋಗಿತ್ತು. ಕೆಟ್ಟ ಜನಗಳು ಇರ್ತಾರೆ ಅನ್ನೋದಕ್ಕೆ ಅದೇ ಸಾಕ್ಷಿ. ನಮಗೆ ವಿಷಯಗಳನ್ನ ತಿಳಿಸ್ದಂಗೆ ಮಾಡಿಬಿಟ್ರು. ಅದು ಒಂದು ತುಂಬ ಒಂದು ಬೇಜಾರು. ಯಾರ್ಯಾರೋ ಮಾಡಿದ್ದಕ್ಕೆ ನಾವುಗಳು ಸ್ವಲ್ಪ ಬಲಿಪಶು ಆದವು ಅಂತ ನಮ್ಮ ತಂದೆ ಮುಖನೂ ಲಾಸ್ಟಿಗೆ ನೋಡದೇ ಇದ್ದಂಗೆ ಮಾಡಾಕ್ಬಿಟ್ರು. ಅದು ಬೇಜಾರಾಯಿತು. ಮಾಡಿದುಣ್ಣ ಮಾರಾಯ ಅಂತ ಅವ್ರವ್ರು ಮಾಡಿದ್ದು ಅವ್ರಿಗೂ ಇಟ್ಟೇ ಇಟ್ಟಿರ್ತಾರೆ. ಅವ್ರು ಮಾಡಿದ್ರಲ್ಲೆಲ್ಲ ಒಬ್ಬೊಬ್ರಾಗಿ ಒಬ್ಬೊಬ್ಬರು ಅನ್ಭವ್ಸಿದ್ರು. ಇನ್ನೂ ಕೆಲವ್ರು ಇದ್ದಾರೆ ಅನ್ಭವ್ಸೋಕ್ಕೆ, ಅನ್ಭವಿಸ್ತಾರೆ. ಯಾಕಂದರೆ ಹೆತ್ತ ಮಕ್ಕಳನ್ನ ತಂದೆ ತಾಯಿಗಳು ಹೆಂಡ್ತಿ ಮತ್ತು ಹಾಗೆ ಮಕ್ಕಳು ನೋಡದೇ ಇದ್ದಂಗೆ ಮಾಡಿಬಿಟ್ರು. ಅದು ತುಂಬಾ ಇವಾಗಲೂ ಗಿಲ್ಟ್ ಫೀಲಿಂಗ್ ತುಂಬಾ ಕಾಡ್ತಾಯಿದೆ. ಯಾಕಂದರೆ ಹೆತ್ತ ಮಕ್ಕಳು ನಾವು ನಮ್ಮ ಮಕ್ಕಳಿದ್ದು ಹೆಂಡ್ತಿ ಇದ್ದು ಆ ಥರ ಕೆಲಸ ಮಾಡಿಬಿಟ್ರು. ನಮಗೊಂದು ವಿಷಯಗಳನ್ನ ತಿಳಿಸ್ದಂತೆ, ಒಂದು ವೆಯ್ಟ್ ಮಾಡ್ದಂತೆ, ಒಂದು ನಮ್ಮ ಊರಿಗೂ ಅಲ್ಲಿ ಹುಣಸೂರ್ಗೂ ನಮ್ಮ ಕುಶಾಲನಗರಕ್ಕೂ ಮಹಾ ಕಿಲೋಮೀಟ್ರ್ ಏನಿಲ್ಲ ಅಲ್ಲ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆಲ್ಮೋಸ್ಟು ಒಂದು ಹತ್ತು ಕಿಲೋ ಒಂದು ಮೂವತ್ತು ಕಿಲೋಮೀಟ್ರ್ ಏನೋ ಅಷ್ಟೇ. ಬಂದು ಯಾರಾರು ಬಂದು ಕರ್ಕೊಂಡು ಬಂದಿದ್ರು ಅಥವಾ ನಮಗೆಲ್ಲ ಇದ್ದೀವಿ ಮದುವೆಲಿದ್ವಿ ಹಾಸನದಲ್ಲಿ, ಅಲ್ಲಿಗೊಂದು ಇನ್ಫಾರ್ಮ್ ಕೊಟ್ಟಿದ್ರುನು ಖಂಡಿತ ನಾವು ಮದುವೆಗಿಂತ ನಮ್ಮ ತಂದೆಗಿಂತನೂ ಮದುವೆ ಏನಿಲ್ಲ, ಸಾಯ ಸತ್ತಾಗಾದರೂ ಅವ್ರ ಮುಖ ನೋಡೋಕ್ಕೂ ಅವಕಾಶ ಮಾಡಿಕೊಡ್ಲಿಲ್ಲ ಜನಗಳು. ಸ್ವಂತ ಅವ್ರ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಇರ್ತಾರಲ್ಲ ಅವ್ರುಗಳು, ಅದು ಮಾಡಿಕೊಡ್ಲಿಲ್ಲ. ತುಂಬಾ ಬೇಜಾರಾಯಿತು. ಆದರೆ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ಅವ್ರನ್ನ. ನನ್ನ ಒಂದು ಹೀರೋ ಅಂತಲೇ ಹೇಳ್ಬೋದು ನನ್ನಪ್ಪ.
ಅವ್ರ ಬಗ್ಗೆ ಹೇಳ್ತಾ ಇದ್ರಂತೂ ನನಗೆ ಇದಾಗುತ್ತೆ. ಏಕೆಂದರೆ ಜನಗಳು ಮಾಡಿದ ಮೋಸ ಅದು ನಮಗದು. ಯಾಕಂದರೆ ಏನೇ ಆದ್ರೂ ತಂದೆ ತಾಯಿ ಮುಖಗಳು ನಾವು ನೋಡಿ, ನಮ್ಮನ್ನೇ ಉಡ್ ಎತ್ ಎತ್ತಿರೋ ತಂದೆ ತಾಯಿಗಳಿಗೆ ನಮ್ಮ ಅವ್ರ ಮುಖ ನಾವು ನೋಡ್ತಿದ್ದಂಗೆ ಮಾಡಾಕ್ಬಿಟ್ರು ಕೆಲವು ಜನಗಳು. ಅದೆಲ್ಲ ಭಗವಂತ ಭಗವಂತ ನೋಡ್ಕೊತಾನೆ, ಅದನ್ನೆಲ್ಲ ಅವರೇ ಅನುಭವಿಸ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕೆಲವು ಜನ ಅನ್ಭವಿಸ್ಕೊಂಡು ತಿಂದು ಹೋದರು, ಇನ್ನು ಕೆಲವ್ರು ಇದ್ದಾರೆ ತಿನ್ನೋರು ತಿಂತಾರೆ. ಫ್ರೆಂಡ್ಸ್, ಹಾಗೆ ನನ್ನ ಅಪ್ಪನ ಬಗ್ಗೆ ಮತ್ತೇನೋ ನಾನು ಮತ್ತೆ ಶೇರ್ ಮಾಡ್ಕೋಬೇಕಂದ್ರೆ, ನನ್ನ ಹೆಣ್ಮಕ್ಳಿಗೆ ಅಪ್ಪ ಅನ್ನೋದು ತುಂಬಾ ಅಮೂಲ್ಯವಾದದ್ದು. ನೋಡಿ, ಇವತ್ತು ನಮ್ಮ ಅಷ್ಟು ತುಂಬಾ ಒಂಥರ ಬೇಜಾರಾಗುತ್ತೆ. ಯಾಕೋ ನೆನಪಿಗೆ ಬಂದರು ಇವತ್ತು, ಹಾಗಾಗಿ ಇದು ಮಾಡಿದೆ. ಅವ್ರ ಹತ್ರ ಅವ್ರನ್ನ ಹಂಚ್ಕೋಬೇಕು ಅವ್ರ ವಿಷಯನ ಅಂತ ಅಂದ್ಕೊಂಡು ಮಾಡಿದೆ. ಫ್ರೆಂಡ್ಸ್, ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಸ್ವಲ್ಪ ಬೇಜಾರಾಗ್ತೈತೆ, ಎಂಡ್ ಮಾಡ್ತೀನಿ.